SION kannada ವೀಕ್ಷಕರೇ, ಇವತ್ತಿನ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಾನು ನಿಮ್ಮ ಮುಂದೆ ತರ್ತಕ್ಕಂಥ ಸುದ್ದಿ ವಿಶ್ಲೇಷಣೆ ಏನು ಅಂತಂದ್ರೆ, ನಾನು ನಿನ್ನೆ ನಾವು ಕೂಡ ಸಾಕಷ್ಟು ಸುದ್ದಿಗಳನ್ನು ಕೊಟ್ಟಿದ್ದೋ. ಅದು ಏನು ಅಂತಂದ್ರೆ, ಸಂಸತ್ತಿನ ಭವನ ಮೇಲೆ ನಡೆದಂತಹ ಒಂದು ದಾಳಿ. ಈ ದಾಳಿಗೆ ಮೂಲ ಇರ್ತಕ್ಕಂಥದ್ದು ಮೈಸೂರು. ಈ ಮೈಸೂರಿನ ಮೂಲವಾಗಿಟ್ಕೊಂಡು ಈ ಒಂದು ದಾಳಿ ನಡೆದಿದೆ. ಈ ದಾಳಿಯ ಹಿನ್ನೆಲೆ ಬರ್ತಕ್ಕಂಥದ್ದು ಮೈಸೂರಿನ ಒಬ್ಬ ಏನು ವ್ಯಕ್ತಿ ಮನೋರಂಜನ್ ಮತ್ತು ಈತನಿಗೆ ಪಾಸ್ ಕೊಟ್ಟಿರ್ತಕ್ಕಂಥ ಪ್ರತಾಪ್ ಸಿಂಹ, ಇವ್ರ ಮೇಲೆ ಒಂದು ತನಿಖೆ ಆಗ್ಬೇಕು. ಈ ತನಿಖೆ ಆಗದೆ ಇರೋ ಮಟ್ಟಕ್ಕೆ ಇಡೀ ಒಂದು ಪ್ರಕರಣವನ್ನ ತಿರುಚಲಾಗ್ತಾ ಇದೆ ಮತ್ತು ಅದನ್ನ ಬೇರೆ ಕಡೆಗೆ ಗಮನ ಸೆಳೆಯತಕ್ಕಂಥ ಎಲ್ಲ ಪ್ರಯತ್ನವನ್ನ ಬಿಜೆಪಿಯ ಒಂದು ಸಂಸದರು ಮತ್ತು ಬಿಜೆಪಿ ಪಕ್ಷನೇ ಕೂಡ ಮಾಡ್ತಾ ಇದೆ. ಮತ್ತು ಇದುವರೆಗೂ ಕೂಡ ಸ್ವತಃ ಎಲ್ಲೂ ಕೂಡ ಸ್ವತಃ ಹೋಮ್ ಮಿನಿಸ್ಟರ್ ಮತ್ತು ಪ್ರೈಮ್ ಮಿನಿಸ್ಟರ್, ಹೋಮ್ ಮಿನಿಸ್ಟರ್ ಮತ್ತು ಪ್ರೈಮ್ ಮಿನಿಸ್ಟರ್ ಎಲ್ಲೂ ತಮ್ಮ ಹೇಳಿಕೆಯನ್ನ ದಾಖಲಿಸಿಲ್ಲ. ಮತ್ತು ಪ್ರತಾಪ್ ಸಿಂಹ ಸಂಸತ್ತಿಗೆ ನಾವೇನು, ಯಾಕೆ ನಾನು ಅವ್ರಿಗೆ ಪಾಸ್ ಕೊಟ್ಟೆ, ಅವ್ರು ಯಾರು ಅನ್ನೋದನ್ನು ಕೂಡ ಇನ್ನೂ ಇದುವರೆಗೂ ಈ ಒಂದು ಘಟನೆಯಲ್ಲಿ ಸುಮಾರು 5 ಜನರನ್ನ ಬಂಧಿಸಲಾಗಿದೆ. ಈಗಾಗಲೇ ನೀವೆಲ್ಲ ಸುದ್ದಿಯನ್ನು ನೋಡಿರ್ತೀರಿ. ಇಲ್ಲಿ ರಿಪೋರ್ಟ್ಸ್ ಮೈನ್ 5 ಜನರನ್ನ ಈ ಒಂದು ಪ್ರೋಬ್ ವಿಚಾರಣೆ ನಡೀತಾ ಇದೆ. CRPF director general ಇದನ್ನು ನೇರವಾಗಿ ವಿಚಾರಣೆಗೆ ಇಳಿದಿದ್ದಾರೆ. ಪಾರ್ಲಿಮೆಂಟ್ ಒಂದು ಮೇನ್ ಸೀನ್ ಏನ್ ಒಳಗಡೆ ನುಗ್ಗಿದ್ರು ಇವರು ಡಿಸೆಂಬರ್ 13ನೇ ತಾರೀಕು, ಏನು ವೀಕ್ಷಕರ ಗ್ಯಾಲರಿಯಿಂದ ನುಗ್ಗಿ ಬಂದ್ರು. ಈ ನುಗ್ಗಿ ಬಂದಂತ ಸಂದರ್ಭದಲ್ಲಿ ಈಗಾಗ್ಲೇ 5 ಜನರ ಬಗ್ಗೆ ನಾವು ಆಗ್ಲೇ ಒಂದು ರಿಪೋರ್ಟ್ ಕೊಟ್ಟಿದ್ವಿ. ನಾವು ಪ್ರಮುಖವಾಗಿ ನೋಡ್ತಕ್ಕಂಥದ್ದು ಏನು ಅಂತಂದ್ರೆ, ಹಿಂದೂ ಪತ್ರಿಕೆ ಒಂದು ರಿಪೋರ್ಟ್ ಮಾಡಿದೆ, 2 are believed their late 20s and received their visitors pass from Mysuru BJP MP Pratap Simha. Same time, a man and woman, Amol Shinde and Neelam spread color gas from canisters while also shouting slogans like Tanashahi nahi chalegi outside the parliament premises. ಹೊರಗಡೆ ಇದನ್ನ ಅವರು ಕೂಗ್ತಾ ಇರ್ತಾರೆ ಈ ತರ ಒಂದು ಘೋಷಣೆ. ಅಂದ್ರೆ ಈ ರೀತಿ ಇವರಿಬ್ಬರಿಗೆ ಪಾಸ್ ಕೊಟ್ಟಿದ್ದು ಪ್ರತಾಪ್ ಸಿಂಹ. ಅವ್ರಿಗೆ ಈ ಪ್ರತಾಪ್ ಸಿಂಹಗೆ ಪಾಸ್ ಕೊಡಿ ಅಂತ ಹೇಳಿ ಏನು ಒಬ್ಬ ಮನೋರಂಜನ್ ಮೈಸೂರಿನವನು ಸುಮಾರು ತಿಂಗಳಿಂದ, ಇವು 3 ತಿಂಗಳಿಂದ ಪ್ರತಾಪ್ ಸಿಂಹ ಅವರ ಬೆನ್ ಬಿದ್ದಿರ್ತಾನೆ, ನನ್ನ ಪಾಸ್ ಕೊಡಿಸಿ, ನನಗೆ ಪಾಸ್ ಕೊಡಿಸಿ. ಏನು ಆರೋಪಿ ಯಾರು ಮನೋರಂಜನ್ ಇದನ್ನಲ್ಲ ಈತ, ಈ ಮನೋರಂಜನ್ ಪಾಸ್ ಕೊಡಿಸಿ ಅಂತ ಹೇಳಿ 3 ತಿಂಗಳಿಂದ ಪ್ರತಾಪ್ ಸಿಂಹ ಅವ್ರಿಗೆ ಬೆನ್ ಬಿದ್ದಿರ್ತಾನೆ. ಮತ್ತು ಈ PTI ಕೂಡ ಈಗಾಗಲೇ ಒಂದು ವರದಿ ಕೂಡ ಕೊಟ್ಟಿದೆ. ಮೈಸೂರು ಪ್ರಸಾದ್ ಪ್ರತಾಪ್ ಸಿಂಹ ಆಗಾಗ ಭೇಟಿ ಕೊಡ್ತಿದ್ದ, ಅವರು ಮಾತನಾಡಿಸ್ತಿದ್ದ. ಮತ್ತು ಪ್ರತಾಪ್ ಸಿಂಹ ಅವರ ತಂದೆ ಕೂಡ, ಪ್ರತಾಪ್ ಸಿಂಹ ಅವ್ರಿಗೆ ಈ ಹುಡುಗನ ತಂದೆ ಕೂಡ ಬಹಳ ಆತ್ಮೀಯರಾಗಿದ್ರು, ಅವ್ರಿಗೆ ವೋಟರ್ಸ್ ಕೂಡ ಅಂತ ಹೇಳಿದರೆ. ಆರೋಪಿ ಮನೋರಂಜನ್, ಮತ್ತೊಬ್ಬ ಆರೋಪಿ ಸಾಗರ್ ಶರ್ಮಾ. ಈ ಸಾಗರ್ ಶರ್ಮಾ ಏನು ಇವರು ತಂದೆ ಕೂಡ ಒಬ್ಬ ವ್ಯಾಪಾರಿ. ಇವರು ಈ ವ್ಯಾಪಾರಿಯ ಒಂದು ಮೂಲದಿಂದ ಇವರಿಗೆ ಪಾಸ್ ಸಿಗ್ತದೆ. ತನ್ನ ಸ್ನೇಹಿತರಂತ ಸಂಸದ ಕಚೇರಿಗೆ ಪರಿಚಯದ ಹೊಸ ಸಂಸತ್ ಭವನ ನೋಡಬೇಕೆಂಬ ಮನವಿ ಮೇರೆಗೆ ಅವರಿಗೆ ಪಾಸ್ಗಳನ್ನ ನೀಡಲಾಗಿತ್ತು ಅಂತ ಹೇಳ್ತಾರೆ. ಒಟ್ಟು 3 ಪಾಸ್ಗಳನ್ನ ವಿತರಿಸಲಾಗಿತ್ತು. ಮೂರನೇ ಪಾಸ್ ಪಡೆದ ಮಹಿಳೆ ಮಗುವಿನ ಜೊತೆ ಬಂದಿದ್ರು. ಪಾಸ್ನಲ್ಲಿ ಮಗುವಿನ ಹೆಸರು ನಮೂದಿಸದ ಕಾರಣ ಪ್ರವೇಶ ಸಿಗದೆ ವಾಪಸ್ ಆಗಿದ್ರು. ಈ ಇಬ್ಬರು ಆರೋಪಿಗಳಿಗೂ ಮಹಿಳೆಗೂ ಯಾವುದೇ ಸಂಬಂಧ ಇಲ್ಲ ಅಂತ ಒಂದು ವರದಿ ಆಗಿದೆ. ಮನೋರಂಜನ್ 3 ತಿಂಗಳಿಂದ ಪಾಸ್ ಕೊಡಿ ಅಂತ ಹೇಳಿ ಅವರು ಸಂಸದರ ಕಚೇರಿಗೆ ಅಲಿತಾ ಇದ್ದ, ದುಂಬಾಲು ಬಿದ್ದಿದ್ದ ಅಂತ ಕೂಡ ಹೇಳಿದೆ. 2001ರ ಸಂಸದ್ ದಾಳಿಗೆ 22 ವರ್ಷ ಆಗಿತ್ತು. ಅದೇ ದಿನ ಲೋಕಸಭೆಗೆ ಆಗಂತುಕರು ಪ್ರವೇಶ ಮಾಡಿದರೆ. ಲೋಕಸಭೆ ಕಲಾಪ ನಡೀತ ವೀಕ್ಷಕರ ಏನು ಗ್ಯಾಲರಿ ಇದೆಲ್ಲ ನೋಡಿದ್ರೆ ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ಇಬ್ಬರು ವ್ಯಕ್ತಿಗಳು ಲೋಕಸಭೆ ಸಾರ್ವಜನಿಕ ಗ್ಯಾಲರಿನ ಚೇಂಬರ್ಗೆ ಹಾರಿದರೆ ಮೇಜುಗಳ ಮೇಲೆ ಜಿಗದ, ಇನ್ನೊಬ್ಬ ಗ್ಯಾಲರಿ ನೇತನಾಡ್ತಾ ಇದ್ದ, ಅದಕ್ಕೆ ಆತನು ಮೇಜಿನ ಮೇಲೆ ಜಿಗದ ಅಂತೇಳಿ ಸಂಸದರು ಹೇಳಿದ್ರೆ, ಮತ್ತೆ ಅವರೇ ಸಂಸದರೇ ಅವ್ರನ್ನ ಹಿಡ್ಕೊಂಡು ಹೊಡೆದ್ರು ಕೂಡ, ಅಲ್ಲಿ ಅವ್ರು ಹಿಡ್ಕೊಂಡು ಹೊಡಿತಾ ಇದ್ರು ಕೂಡ. ಅಂದ್ರೆ ಇಲ್ಲಿ ನಾವಿಲ್ಲಿ ಗಮನಿಸ್ಬೇಕೇನು ಅಂತಂದ್ರೆ, ಅವ್ರು ಹೊಡಿತಾ ಇದಾರೆ ನಿಜ ಸಂಸದರು. ಈ ಯುವಕರು ಸಿಡಿಸಿದ್ರಲ್ಲ ಗ್ಯಾಸ್, ಈ ಗ್ಯಾಸ್ ಒಂದು ವಿಷಾನಿಲ ಆಗಿದ್ರೆ ಅಥವಾ ಅಲ್ಲೊಂದು ಏನೋ ಅಪಾಯಕಾರಿ ಒಂದು ಗ್ಯಾಸ್ ಆಗಿದ್ರೆ ಏನಾಗ್ತಿತ್ತು? ಸಂಸದರೆಲ್ಲ ಸಾಯ್ತಿದ್ರು. ಮತ್ತು ಅವ್ರ ಶೂ ಅಲ್ಲಿ ಬೇರೆ ಏನೋ ವಸ್ತುಗಳನ್ನ ಇಟ್ಕೊ ಬಂದಿದ್ರೆ ಸಂಸದರು ಸಾಯ್ತಿದ್ರು. ಅದೆಂಗ ಅವರು ಆ ಸಂಸದರು ಅವ್ರನ್ನ ಹಿಡ್ಕೊಳಕ್ ಹೋದ್ರು? ಹೆಂಗ ಅವ್ರು ಅದೆಷ್ಟು ಮಟ್ಟಿಗೆ ಅದು ಸರಿ? ಮತ್ತೆ ಅಷ್ಟೆಲ್ಲ ನಡೀತಾ ಇದ್ರು, ಎರಡೇ ಘಟನೆ ನಡೀತಾ ಇದ್ರು ಕೂಡ ಅಲ್ಲಿ ಯಾಕೆ ಒಳಗಡೆ ಸೆಕ್ಯೂರಿಟಿ ಬರ್ಲಿಲ್ಲ? ಅಲ್ಲಿ ಪ್ರಮುಖ ವ್ಯಕ್ತಿಗಳು ಅವನು ಹೇಳ್ತಾ ಇರ್ತಾರೆ, ನಾನು ದೇಶ ಪ್ರೇಮಿ, ಪ್ರತಿಭಟನೆ ಮಾಡಕ್ ಬಂದಿದ್ದೀನಿ, ನನಗೆ ಹೊಡಿಬೇಡಿ ಅಂತ ಕೂಡ ಹೇಳ್ತೆ. ಸಂಸದರು ಹೊಡಿತದಾಗ ಹೇಳ್ತಾರೆ, ಭದ್ರತಾ ಸಿಬ್ಬಂದಿಗಳಿಗೆ ಒಪ್ಪಿಸ್ತಾರೆ. ಏನು ಆಗಂತಕರು ಬಂದ್ರು ಕೂಡ ಶೂನಲ್ಲಿ ಏನು ಕ್ಯಾನ್ಗಳನ್ನ ತುಂಬಿಕೊಂಡಿದ್ರು, ಅದರ ಹಳದಿ ಬಣ್ಣದ ಹೊಗೆ ಅಲ್ಲಿ ಬೆಂಕಿ ಕಡ್ಡಿ ಹಾಕಿ ಅವರು ಅದನ್ನ ಹಾರಿಸ್ತಾರೆ. ಅಂದ್ರೆ ಬೆಂಕಿ ಪಟ್ಟಣ ಕೂಡ ತಗೊಂಡೋಗ್ಬೋದು. ಅಂದ್ರೆ ಯಾವ ಮಟ್ಟಕ್ಕೆ ಸೆಕ್ಯೂರಿಟಿ ಬ್ರೀಚ್ ಆಯ್ತು, ಯಾಕೆ ಇಷ್ಟೊಂದು ಮಟ್ಟಕ್ಕೆ ಸೆಕ್ಯೂರಿಟಿ ಬ್ರೀಚ್ ಆಯ್ತು, ಇದಕ್ಕೆ ಕಾರಣ ಏನು? ಇವೆಲ್ಲವೂ ಸುತ್ತ, ಈ ಎಲ್ಲಾ ಪ್ರಶ್ನೆಗಳಿಗೂ ಸುತ್ತ ಸುತ್ತಾ ಇರೋದು ಬಿಜೆಪಿಯ ಸುತ್ತ. ನಾನಾಗ್ಲೇ ನಿನ್ನೆ ಕೂಡ ಕಾರ್ಯಕ್ರಮ ಮಾಡಿದೆ, ಒಂದು ಚರ್ಚೆ ಕೂಡ ಮಾಡಿದೆ. ಒಂದು ವೇಳೆ ಈ ರೀತಿಯ ಪಾಸನ್ನ ಕಾಂಗ್ರೆಸ್ ಪಕ್ಷದ MP ಕೊಟ್ಟಿದ್ರೆ, ಅದರಲ್ಲೂ ಕಾಂಗ್ರೆಸ್ ಪಕ್ಷದ ಒಬ್ಬ ಮುಸ್ಲಿಂ ಸಂಸದ ಏನಾದ್ರೂ ಈ ಪಾಸನ್ನ ಕೊಟ್ಟಿದ್ರೆ ಇಷ್ಟೊತ್ತಿಗೆ ಕಾಂಗ್ರೆಸ್ ಗತಿ ಏನಾಯ್ತಿತ್ತು ಮತ್ತು ಆ ಕಾಂಗ್ರೆಸ್ ಸಂಸದನ ಗತಿ ಏನಾಗ್ತಿತ್ತು? ಕಾಂಗ್ರೆಸ್ ಪಕ್ಷವನ್ನ ದೇಶದ್ರೋಹಿ ಪಕ್ಷ ಅಂತ ಹೇಳಿ ಮತ್ತು ಆ ಸಂಸದನನ್ನ ಕಾಂಗ್ರೆಸ್ ದೇಶದ್ರೋಹಿ ಅಂತೇಳಿ ಆಗ್ಲೇ ಬಂಧನ ಕೂಡ ಆಗ್ಬಿಡ್ತಾ ಇತ್ತು. ಮತ್ತು ಅವ್ರ ಮೇಲೆ ದಾಳಿ ಆಗ್ತಾ ಇತ್ತು, ಅವ್ರ ಮನೆ ಮೇಲೆ ದಾಳಿ ಆಗ್ತಾ ಇತ್ತು, ಅವ್ರ ಕಚೇರಿ ಮೇಲೆ ದಾಳಿ ಆಗ್ತಿತ್ತು. ಇದು ಊಹಿಸ್ಕೊಳ್ಳೋಕ್ಕೂ ಅಸಾಧ್ಯ ನೀವು. ಮತ್ತು ತಕ್ಷಣವೇ ಏನಾದ್ರೂ ಆ ರೀತಿಯ ಒಂದು ಮಾಹಿತಿ ಸಿಕ್ಕಿದ್ರೆ ತಕ್ಷಣವೇ ಇಡೀ ಗೋಧಿ ಮೀಡಿಯಾ ಮತ್ತು ಬಿಜೆಪಿ ಹೇಳ್ತಾ ಇದೆ ಏನು ಅಂತಂದ್ರೆ, ನೋಡಿ ಕಾಂಗ್ರೆಸ್ ದೇಶದ್ರೋಹಿ ಪಕ್ಷ, ನೋಡಿ ಈ ಸಂಸದ ಮುಸ್ಲಿಂ ಸಂಸದ, ಈ ಮುಸ್ಲಿಂ ಸಂಸದ ದೇಶದ್ರೋಹಿ ಅಂತೇಳಿ ಅವ್ರ ಮೇಲೆ ಇನ್ನಿಲ್ಲದ ರೀತಿಯಲ್ಲಿ ದಾಳಿ ಮಾಡ್ತಾ ಇದ್ದಾರೆ. ಇವತ್ತು ನಾನು ಇದೇ ರೀತಿಯ ಒಂದು ಟ್ವೀಟ್ ಅನ್ನು ಮಾಡಿದ್ದಕ್ಕೆ ಮೋದಿಯ ಭಕ್ತರು, ಬಿಜೆಪಿಯ ಭಕ್ತರು, ಇವ್ರನ್ನ ಭಕ್ತರು ಅಂತಲೇ ಕರಿಬೇಕು. ನಾನೊಬ್ಬ ಪತ್ರಕರ್ತ, ನಾನು ಮತ್ತು ಒಬ್ಬ ನ್ಯೂಸ್ ಚಾನೆಲ್ ಎಡಿಟರ್. ನಾನು ನನ್ನ ಅಭಿಪ್ರಾಯವನ್ನ, ನಾನು ನನ್ನ ಒಂದು ಅಬ್ಸರ್ವೇಷನ್ ನಾನು ಟ್ವೀಟ್ ಅಲ್ಲಿ ಬರೀತೀನಿ. ಆ ಬರೆದ್ರೆ ಇವ್ರಿಗೆ ಉತ್ತರ ಕೊಡೋದು ಹೇಗೆ? ಇವರು ಈ ಭಕ್ತರುಗಳು ಹೇಗೆ ಉತ್ತರ ಕೊಡ್ತಾರೆ? ಇದು ಕಾಂಗ್ರೆಸ್ನ ಸಂಚೆ ಇರಬೇಕು. ಕಾಂಗ್ರೆಸ್ನ ಸಂಚೆ ಆದ್ರೂ ಕೂಡ ಪ್ರತಾಪ್ ಸಿಂಹ ಯಾಕೆ ಅವ್ರಿಗೆ ಪಾಸ್ ಕೊಡ್ತಾರೆ? ಅವ್ರಿಗೆ ಪ್ರತಾಪ್ ಸಿಂಹ ಗೊತ್ತಿಲ್ವಾ? ಕಾನ್ಸ್ಪಿರೆನ್ಸಿ ಯಾರು, ಕಾನ್ಸ್ಪಿರೇಟರ್ಸ್ ಯಾರು, ಕಾಂಗ್ರೆಸ್ನ ಬೆಂಬಲಿಗರು ಯಾರು ಮತ್ತು ಬಿಜೆಪಿ ಬೆಂಗಳೂರು ಯಾರು, ಬೆಂಬಲಿಗರು ಯಾರು ಅಂತ ಗೊತ್ತಿಲ್ವಾ? ಯಾಕಂದ್ರೆ ಪ್ರತಾಪ್ ಸಿಂಹ ಬಿಜೆಪಿ ಅತಿ ಬುದ್ಧಿವಂತ MP. ಅತಿ ಯಾಕೆ ಅಂದ್ರೆ ಅವರು MP ಅಷ್ಟೇ ಅಲ್ಲ, ಅವರು ಎಂಜಿನಿಯರ್. ಏನೋ ಮೈಸೂರು ಬೆಂಗಳೂರು ಹೈವೇ ಕಾರಿಡಾರ್ ಮಾಡಿರ್ತಕ್ಕಂಥ ಎಂಜಿನಿಯರ್. ಈಗ ಮೈಸೂರು ಕೊಡಗುಗೆ ರೈಲ್ ಬಿಡ್ತಾ ಇರ್ತಾ ಎಂಜಿನಿಯರ್ ಅವರು. ಸೊ ಅಂತ ಪ್ರತಾಪ್ ಸಿಂಹ ಹೆಂಗೆ ಈ ರೀತಿ ಮೋಸ ಆಗಕ್ ಸಾಧ್ಯ? ಅಂದ್ರೆ ಒಟ್ಟಾರೆ ಇಡೀ ಘಟನೆಯನ್ನ ನೋಡಿದ್ರೆ, ನೀವು ನೋಡಿ, ಕಳೆದ 2 ವಾರದಿಂದ ತಮ್ಮ ಇಮೇಲ್ ಅನ್ನ ಪಾಸ್ವರ್ಡ್ ಅನ್ನ ಬೇರೆಯವ್ರ ಜೊತೆ ಹಂಚ್ಕೊಂಡಿದ್ರು ಅನ್ನೋ ಕಾರಣಕ್ಕೋಸ್ಕರ TMCಯ ಸಂಸದೆ ಮಹುವಾ ಮೊಯಿತ್ರಾ ಅವರನ್ನ ಸಂಸತ್ತು ಅಮಾನತು ಮಾಡಿತು. ವಿಚಾರಣೆ ಇಲ್ಲ. ಮಹುವಾ ಮೊಯಿತ್ರಾ ತಮ್ಮ ರಿಪ್ಲೈ ಕೊಡೋದಕ್ಕೆ ಅವಕಾಶನೇ ಕೊಡ್ಲಿಲ್ಲ, ಚರ್ಚೆನೂ ಆಗ್ಲಿಲ್ಲ. ಅದಕ್ಕೆ ಮಹುವಾ ಮೊಯಿತ್ರಾ ಇದು ಕಾಂಗ್ರೋ ಕೋರ್ಟ್ ಅಂತಂದ್ರು. ಈಗ ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ, ಅದು ಸುಪ್ರೀಂ ಕೋರ್ಟ್ ಅಲ್ಲಿ ಏನಾಗುತ್ತೆ ಅದು ಸೆಕೆಂಡ್ರಿ. ಅಂದ್ರೆ ಪಾಸ್ವರ್ಡ್ ಕೊಟ್ರು ಅಂತ ಹೇಳಿ ಮತ್ತು ಅವ್ರು ಗಿಫ್ಟ್ ಪಡ್ಕೊಂಡಿರು ಅಂತ ಹೇಳಿ ಅವನು ಯಾರೋ ಅಫಿಡೇವಿಟ್ ಕೊಟ್ಟ. ಇವತ್ತು ನಾನು ಹೇಳ್ತೀನಿ, ನಾಳೆ ನಾನು ಹೇಳ್ತೀನಿ, ನಾನು ಒಂದು ಅಫಿಡೇವಿಟ್ ಕೊಡ್ತೀನಿ ಸಂಸತ್ಗೆ, ನಾನು ಅಮಿತ್ ಶಾ ಅವರಿಗೆ, ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಗಿಫ್ಟ್ ಕೊಟ್ಟಿದ್ದೀನಿ, ಅವ್ರ ಪಾಸ್ವರ್ಡ್ ಅನ್ನು ಹಂಚ್ಕೊಂಡಿದ್ದೀನಿ ಅಂತ ನಾನು ಒಂದು ಅಫಿಡೇವಿಟ್ ಕೊಡ್ತೀನಿ. ಆಗ ಮಾನ್ಯ ಲೋಕಸಭಾ ಸ್ಪೀಕರ್ ಪ್ರಧಾನಿ ಅವರನ್ನ, ಅಮಿತ್ ಶಾ ಅವರನ್ನ ಸಸ್ಪೆಂಡ್ ಮಾಡ್ತಾರಾ, ತನಿಖೆ ಮಾಡ್ತಾರಾ ಅಲ್ವಾ? ಅಂದ್ರೆ ಎಷ್ಟು ಸರಳವಾಗಿದೆ ನೋಡಿ. ನಾನು ಅಫಿಡೇವಿಟ್ ಕೊಟ್ರೆ ಮಾಡ್ಬೇಕು ಅವರು. ಅಂದ್ರೆ ಅಫಿಡೇವಿಟ್ ಮೇಲೆ ಈ ಒಂದು ತೀರ್ಪನ್ನ ಕೊಡ್ಲಾಯ್ತು. ಆದ್ರೆ ಇಲ್ಲಿ ನಾವು ಗಮನಿಸಬೇಕಾದ್ರೆ ಏನಂದ್ರೆ, ಪ್ರತಾಪ್ ಸಿಂಹ ಇವರಿಗೆ ಯಾಕೆ ಪಾಸ್ ಕೊಟ್ಟಿದ್ರು? ಪ್ರತಾಪ್ ಸಿಂಹ ಇವರಿಗೆ ಪಾಸ್ ಕೊಟ್ಟಿದ್ದು ಯಾಕೆ? ಇದು ಚರ್ಚೆ ಆಗ್ಬೇಕು. ಇಲ್ಲಿ ಇಷ್ಟೊತ್ತಾಗ್ಲೇ ಅವ್ರನ್ನ ತನಿಖೆ ಆಗ್ಬೇಕಾಗಿತ್ತು, ಪ್ರತಾಪ್ ಸಿಂಹವನ್ನ ಬಂಧಿಸ್ಬೇಕಾಗಿತ್ತು. ಪ್ರತಾಪ್ ಸಿಂಹವನ್ನ ಬಂಧಿಸಿ ನೀವ್ ಹೆಂಗ್ ಕೊಟ್ರಿ ಅವ್ರಿಗೆ ಪಾಸ್ ಅಂತ ಕೊಡ್ಬೇಕಾಗಿತ್ತು. ಇದು ಕಾನ್ಸ್ಪರೆನ್ಸಿ ಅಂತಂದ್ರೆ ಕಾನ್ಸ್ಪರೆನ್ಸಿಯ ಒಂದು ಭಾಗನೇ ಆಗಿರ್ತಾರೆ ಪ್ರತಾಪ್ ಸಿಂಹ.
ಕಾನ್ಸ್ಪಿರೆನ್ಸಿಯ ಭಾಗ ಅಥವಾ ಪ್ರತಾಪ್ ಸಿಂಹಂಗೆ ಮಸಿ ಬಳಿಯಕ್ಕೆ ಯಾರೋ ಟ್ರೈ ಮಾಡ್ತಾ ಇದ್ದಾರೆ ಅಂತ ಹೇಳಿ ಬಿಜೆಪಿಯ ಸಂಸದರು ಹೇಳ್ತಾ ಇದ್ದಾರೆ. ಯಾರವರು ಪ್ರತಾಪ್ ಸಿಂಹ ಅವ್ರಿಗೆ ಮಸಿ ಬಳಿಯಕ್ಕೆ ಟ್ರೈ ಮಾಡ್ತಾ ಇರ್ತಕ್ಕಂಥವ್ರು? ಯಾಕೆ ಟ್ರೈ ಮಾಡ್ತಾರೆ? ಯಾಕೆ ಪ್ರತಾಪ್ ಸಿಂಹನೇ ಆಯ್ಕೆ ಮಾಡ್ಕೋತಾರೆ? ಅದು ಈ ರೀತಿ, ಅದು ಬಹಳ ಅತ್ಯಂತ ವ್ಯವಸ್ಥಿತವಾಗಿ ತಿಂಗಳಾನ್ಗಟ್ಲೆ ಅಲ್ಲೇ ಹೋಗಿ ಸೇರ್ಕೊಂಡು ಆ ಆ ಏನು ಸಂಸತ್ತಿಗೆ ನುಗ್ಗಿದವ್ರು ಎಲ್ಲಿದ್ರು ಅಂತ ಹೇಳಿ ಒಂದು ಆ ಮನೆಯ ಚಿತ್ರಣ ಕೂಡ ನಮ್ಮ ಚಾನಲ್ ಹಾಕಿದೀವಿ, ಗಮನಿಸಿ. ಮತ್ತು ಈ ಚಾನಲ್ ಈ ಒಂದು ಘಟನೆಯ ಸಂಬಂಧಪಟ್ಟಂಗೆ ಏನು ವರದಿ ಮಾಡ್ತಾ ಇರ್ತಕ್ಕಂಥ ಚಾನಲ್ಗಳ ರೀತಿ ನೋಡಿದ್ರೆ ಮತ್ತು ಅವರು ಹಿಡ್ಕೊಂಡಿರೋ ಏನು ಆ ಸ್ಮೋಕ್ ಕ್ಯಾಂಡಲ್ ಇದೆಯಲ್ಲ, ಆ ಸ್ಮೋಕ್ ಕ್ಯಾಂಡಲ್ ಕಿತ್ಕೊಳ್ಳೋಕೆ ಆ ಪತ್ರಕರ್ತರ ಪಡಿಪಾಟ್ಲೇನು, ಇವ್ರೇನ್ ಜೋಕರ್ಸಾ, ರಿಪೋರ್ಟರ್ಸಾ, ಇದು ಯಾವ ರೀತಿ ಅಂತ ಕೂಡ ನಾವು ಪ್ರಶ್ನೆ ಕೇಳ್ತೀವಿ. ಇವತ್ತು ಕಾಂಗ್ರೆಸ್ಗೆ ಏನಾಗಿದೆ? ಯಾಕೆ ಪ್ರತಾಪ್ ಸಿಂಹ ಅವರ ರಾಜೀನಾಮೆ ಆಗ್ಲಿ, ಗೃಹ ಸಚಿವರ ರಾಜೀನಾಮೆ ಆಗ್ಲಿ ಯಾಕೆ ಕೇಳ್ತಾ ಇಲ್ಲ? ಯಾಕೆ ಒಂದು ಕಾಂಗ್ರೆಸ್ ಪಕ್ಷ ಮಹುವಾ ಮೊಯಿತ್ರಾಗೆ ಸಸ್ಪೆಂಡ್ ಮಾಡಿದ ರೀತಿಯಲ್ಲಿ ಇವತ್ತು ಇವರನ್ನ ಪ್ರತಾಪ್ ಸಿಂಹ ಅವ್ರನ್ನ ಯಾಕೆ ಸಸ್ಪೆಂಡ್ ಮಾಡ್ತಾರೆ? ಪ್ರತಾಪ್ ಸಿಂಹನ ಸಸ್ಪೆಂಡ್ ಮಾಡೋ ಬದಲು ಏನ್ ಮಾಡಿದ್ರು ಇವತ್ತು ಧನ್ಕರ್ ಯಾರು? ಧನ್ಕರ್ ಇದರಲ್ಲಿ ರಾಜ್ಯಸಭೆಯಲ್ಲಿ ಡೆರೆಕ್ ಒಬ್ರೈನ್ ಅವರನ್ನ, TMC ಸಂಸದರನ್ನ ಅವರ ಒಂದು ಬ್ರೀಚ್ ಆಫ್ ಪ್ರಿವಿಲೇಜ್ ಅಂತ ಹೇಳಿ, ಅಂದ್ರೆ ನೀವು ಗ್ಯಾಲರಿ, ನೀವು ಲೈನ್ ಆಫ್ ಕಂಟ್ರೋಲ್ ಮೀರಿ ಬಂದಿದ್ದೀರಾ ಅಂತೇಳಿ ಅವರನ್ನ ಅಮಾನತ್ ಮಾಡ್ತಾರೆ. ಪ್ರಶ್ನೆ ಕೇಳಿದಕ್ಕೆ ಅಮಾನತ್ ಮಾಡ್ತಾರೆ. ಆದ್ರೆ ಸಂಸತ್ತೊಳಗೆ ನುಗ್ಗೋದಕ್ಕೆ ಪಾಸ್ ಕೊಟ್ಟಂತಹ, ಸಂಸತ್ತಲ್ಲಿ ಕಲರ್ ಬಾಂಬ್ ಅನ್ನ ಸಿಡಿಸೋದಕ್ಕೆ ಅವಕಾಶ ಕೊಟ್ಟಂತಹ ಪ್ರತಾಪ್ ಸಿಂಹ ಅವರಿಗೆ ಯಾಕೆ ತನಿಖೆ ಮಾಡಲ್ಲ? ಯಾಕೆ ಅವರನ್ನ ಇದುವರೆಗೂ ವಶಕ್ಕೆ ತೆಗೆದುಕೊಂಡಿಲ್ಲ? ಯಾಕೆ ಅವ್ರನ್ನ ಅಮಾನತ್ ಮಾಡಿಲ್ಲ? ಅವ್ರನ್ನ ಅಮಾನತ್ ಫಸ್ಟ್ ಮಾಡ್ಬೇಕು, ಆಮೇಲೆ ಮುಂದಿನ ತನಿಖೆ. ಈಗ ಎಲ್ಲರಿಗೂ ಈಗ UAPA case ಹಾಕಿದ್ದಾರೆ, ಅನ್ಲಾಫುಲ್ ಆಕ್ಷನ್ ಪ್ರಿವೆಂಟ್ ಆಕ್ಷನ್. ಈ ಒಂದು ಕಾನೂನಡಿ ಇದು ಯಾಕೆ ಪ್ರತಾಪ್ ಸಿಂಹಗೆ ಅನ್ವಯ ಆಗಲ್ಲ? ಇವರು ಯಾಕೆ ಪಾಸ್ ಕೊಟ್ರು? ಇವರನ್ನ ಪಾಸ್ ತಗೊಳಕ್ಕೆ ಇವರು ಎಷ್ಟು ಮಟ್ಟಿಗೆ ಇಲ್ಲಿ ಅವ್ರಿಗೆ ನಂಬಿದ್ರು ಅವ್ರನ್ನ? ಹಂಗಾರೆ ಯಾರು ಬೇಕಾದ್ರೂ ಪಾಸ್ ತಗೊಂಡ್ ಬರ್ಬೋದಾ? ಮತ್ತೆ ಈ ಒಂದು ಚರ್ಚೆ ಪ್ರತಾಪ್ ಸಿಂಹ ಅವರನ್ನ ಶಿಕ್ಷೆ ಮಾಡೋ ಬದಲು, ಪ್ರತಾಪ್ ಸಿಂಹ ಅವರ ತನಿಖೆ ಮಾಡೋ ಬದಲು ಏನ್ ಮಾಡಿದೆ ಇವತ್ತು ಸಂಸತ್ತಲ್ಲಿ? ಭದ್ರತಾ ಸಂಬಂಧಪಟ್ಟಂಗೆ, ಭದ್ರತಾ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ 14 ಸಂಸದರನ್ನ ಗುರುವಾರ ಅಂದ್ರೆ ಇವತ್ತು ಅಮಾನತುಗೊಳಿಸಿದ್ದಾರೆ. 14 ಸಂಸದರನ್ನ ಅಮಾನತುಗೊಳಿಸಿ ಸಂಸದರ ಬಗ್ಗೆ ಸ್ಪೀಕರ್ ಹೆಸರಿಸಿದ ಈ ನಂತರ ಈ ನಿರ್ಣಯ ಸದನದಲ್ಲಿ ಅಂಗೀಕರಿಸ್ತಾ ಇತ್ತು. ಯಾರ್ಯಾರು ಸಂಸದರು ಅಂದ್ರೆ TN Prathapan, ಇವರು ಕಾಂಗ್ರೆಸ್ನ ಸಂಸದರು. TN Prathapan, Hibi Eden, Jothimani, Ramya Haridas, Dean Kuriakose ಅವರನ್ನ ಅಧಿವೇಶನ ಉಳಿದ ಅವಧಿವರೆಗೆ ಚಳಿಗಾಲದ ಅಧಿವೇಶನ ಬರೋ ಹಾಗೆ ಇಲ್ಲ, ಅವರು ಪ್ರಶ್ನೆ ಕೇಳೋ ಹಾಗಿಲ್ಲ, ಅವರನ್ನ ಅವಮಾನ ಮಾಡಲಾಗಿದೆ. ಮತ್ತು ಆ ಗದ್ದಲ ನಡುವೆ ಏನು ಗದ್ದಲ ಸೃಷ್ಟಿಸಿದ್ರು ಅಂತೇಳಿ ಸಂಸದೀಯ ವ್ಯವಹಾರಗಳ ಸಚಿವ ಪ್ರಹ್ಲಾದ್ ಜೋಶಿ ಐವರನ್ನ ಅಮಾನತುಗೊಳಿಸುವ ನಿರ್ಣಯವನ್ನ ಮಂಡಿಸಿದ್ದಾರೆ. ಒಟ್ಟು 14 ಜನರನ್ನ ಇಲ್ಲಿ ಒಂದು ಅವರನ್ನ ಅಮಾನತು ಮಾಡ್ತಾರೆ. ಲೋಕಸಭೆ ಕಲಾಪಕ್ಕೆ ಇಬ್ಬರು ದುಷ್ಕರ್ಮಿಗಳು ನುಗ್ಗಿದ ಕುರಿತಾದ ಭದ್ರತಾ ಲೋಪ ಮತ್ತೆ ಪ್ರತಿಪಕ್ಷಗಳ ಸದಸ್ಯರು ಘೋಷಣೆ ಕೂಗಿದ್ರು. ಘಟನೆ ಕುರಿತಂತೆ ಸರ್ಕಾರ ಹೇಳಿಕೆ ನೀಡಬೇಕು ಅಂತ ಆಗ್ರಹಿಸಿದ್ರು. ಆಗ ಗದ್ದಲ ಉದ್ದ ವಾತಾವರಣ ಉಂಟಾಯ್ತು. ಇವತ್ತು ಸಂಸತ್ತಲ್ಲಿ ಇದಕ್ಕಿಂತ ಚರ್ಚೋದಕ್ಕೆ ಬೇರೆ ಏನಿದೆ?
ಹೋಮ್ ಮಿನಿಸ್ಟರ್ ವಿವರಣೆ ಕೊಡಬೇಕು, ಪ್ರಧಾನಮಂತ್ರಿಗಳಿಗೆ ವಿವರಣೆ ಕೊಡಬೇಕು ಮತ್ತು ಇವರಿಗೆ ಪಾಸ್ ಕೊಟ್ಟಂತಹ the great ಪ್ರತಾಪ್ ಸಿಂಹ ವಿವರಣೆ ಕೊಡಬೇಕು. ಆದ್ರೆ ಪ್ರಶ್ನೆ ಮಾಡಿದವ್ರನ್ನೇ ವಜಾ ಮಾಡ್ಲಾಗ್ತಾ ಇದೆ, ಸಂಸತ್ತಿನ ಅಮಾನತು ಮಾಡ್ಲಾಗ್ತಾ ಇದೆ. ರಾಜ್ಯಸಭೆಯಿಂದ ಆಗ್ಲೇ ಹೇಳಿದಾಗ TMCಯ ಸಂಸದ ಡೆರೆಕ್ ಒಬ್ರಿಯಾನ್ ಅವರನ್ನು ಕೂಡ ಸಸ್ಪೆಂಡ್ ಮಾಡಲಾಗಿದೆ. ಅಶಿಸ್ತಿನ ವರ್ತನೆ ಮತ್ತು ಸಭಾಪತಿಯ ನಿರ್ದೇಶಗಳನ್ನ ಉಲ್ಲಂಘಿಸಿದ ಕಾರಣಕ್ಕೆ, ಸಭಾಪತಿಯ ನಿರ್ದೇಶಗಳನ್ನ ಉಲ್ಲಂಘಿಸಿದ ಕಾರಣಕ್ಕೆ ಅಮಾನತು ಮಾಡಲಾಗಿದೆ ಅಂತ ಹೇಳಲಾಗಿದೆ. ಉಳಿದ ಅವಧಿಯವರೆಗೆ ಪ್ರತಿಪಕ್ಷಗಳ ಸದಸ್ಯರು ತಮ್ಮ ಪ್ರತಿಭಟನೆಯನ್ನ ಮುಂದುವರಿಸ್ತಾರೆ. ಜಗದೀಪ್ ಧನ್ಕರ್ ತಮ್ಮ ಡೆರೆಕ್ ಒಬ್ರಿಯಾನ್ ಕಲಾಪಕ್ಕೆ ಅಡ್ಡಿಪಡಿಸುವ ಅಶಿಸ್ತಿನ ವರ್ತನೆಯನ್ನ ಎಚ್ಚರಿಕೆ ಕೊಟ್ಟರು. ಅವರನ್ನ ಸದನಿಗೆ ಹೊರಹೋಗುವಂತೆ ಸೂಚನೆ ಕೊಟ್ಟರು. ಅದರ ಬದಲಿಗೆ ಒಬ್ರಿಯಾನ್ ಪ್ರತಿಭಟಿಸಿದ್ರು. ನಂತರ ಸಭಾನಾಯಕ ಪಿಯೂಷ್ ಗೋಯಲ್ ಅವರಿಗೆ ನಿಯಮ 256 ಒಬ್ರಿಯಾನ್ ಅವರನ್ನ ಅಮಾನತುಗೊಳಿಸುವ ಪ್ರಸ್ತಾವನೆ ಮಂಡಿಸಲು ಸಭಾಪತಿ ಅನುಮತಿ ನೀಡಿದರು. ಹೀಗಾಗಿ ಅಧಿವೇಶನ ಉಳಿದ ಅವಧಿಯವರೆಗೆ ಅವರನ್ನು ಅಮಾನತುಗೊಳಿಸುವ ಪ್ರಸ್ತಾವನೆ ಧ್ವನಿ ಮತದೊಂದಿಗೆ ಅಂಗೀಕರಿಸಲಾಯಿತು. ಇದರಿಂದ ಪ್ರತಿಪಕ್ಷಗಳ ಸದಸ್ಯರು ಈ ಅಮಾನತು ಸಹಿಸೋದಿಲ್ಲ ಅಂತೇಳಿ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಅಂದ್ರೆ ನೀವು ಪ್ರತಿಭಟನೆ ಮಾಡ್ತೀರಾ ಅಂದ್ರೆ, ಪ್ರಶ್ನೆ ಸರ್ಕಾರದ ವಿರುದ್ಧ ಪ್ರಶ್ನೆ ಕೇಳ್ತೀರಾ ಅಂತಂದ್ರೆ ಏನ್ ಮಾಡ್ತಾರೆ? ನಿಮ್ಮನ್ನ ಅಮಾನತು ಮಾಡ್ತಾರೆ, ಅಮಾನತು ಮಾಡ್ತಾರೆ. ಭದ್ರತಾ ಲೋಪ ಬಗ್ಗೆ ಲೋಕಸಭೆಯಲ್ಲಿ ಸಚಿವ ಪ್ರಹ್ಲಾದ್ ಜೋಶಿ ಮಾತನಾಡಿ, ಲೋಕಸಭೆಯ ಭದ್ರತಾ ಲೋಪ ಘಟನೆಯ ಕುರಿತು ಉನ್ನತ ಮಟ್ಟ ತನಿಖೆ ಪ್ರಾರಂಭಿಸಲಾಗಿದೆ. ಬುಧವಾರ ನಡೆದ ಅಹಿತರ ಘಟನೆ ಸಂಸದ ಸುರಕ್ಷತೆ ಮತ್ತು ಸಂಬಂಧ ಗಂಭೀರವಾಗಿದೆ, ನಾವೆಲ್ಲ ಒಪ್ಪುತ್ತೇವೆ ಅಂತ ಹೇಳ್ತಾರೆ. ಘಟನೆಯ ನಂತರ ಲೋಕಸಭೆ ಸ್ಪೀಕರ್ ಓಂ ಬಿರ್ಲಾ ತಕ್ಷಣವೇ ನಾಯಕರೊಂದಿಗೆ ಸಭೆ ನಡೆಸಿದ್ದಾರೆ. ಸಂಸತ್ತಿನ ಭದ್ರತೆಯನ್ನು ಮತ್ತಷ್ಟು ಬಲಪಡಿಸುವ ಸಲಹೆಗಳನ್ನ ಕೊಟ್ಟಿದ್ದಾರೆ. ಇವುಗಳನ್ನ ನಾವು ತಗೊಂಡಿದ್ದೀವಿ, ಈಗಾಗಲೇ ಕಾರ್ಯಗತಗೊಳಿಸ್ತಾ ಇದ್ದೀವಿ. ಸಂಸತ್ತಿನ ಭದ್ರತೆ ಬಲಪಡಿಸೋದಕ್ಕೆ ಭವಿಷ್ಯದಲ್ಲಿ ಹೆಚ್ಚಿನ ಕ್ರಮ ಕೈಗೊಳ್ತೇವೆ ಅಂತ ಕೂಡ ಸ್ಪೀಕರ್ ಅವರೇ ಹೇಳಿದ್ದಾರೆ ಅಂತ ಸಚಿವರು ಹೇಳ್ತಾರೆ. ಜೊತೆಗೆ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಈ ವಿಷಯ ಎಲ್ಲರಿಗೂ ಸಂಬಂಧಿಸಿ ನಾವು ಒಂದೇ ಧ್ವನಿಯಲ್ಲಿ ಮಾತನಾಡಬೇಕಾಗಿದೆ. ಇಂತಹ ಗಂಭೀರ ರಾಷ್ಟ್ರೀಯ ವಿಷಯ ಯಾರಿಗೂ ರಾಜಕೀಯ ಮಾಡಬಾರ್ದು ಅಂತಾರೆ ಜೋಶಿ. ಸಂಸತ್ನಲ್ಲಿ ಹಿಂದೆ ನಡೆದಂತಹ ಇಂತಹ ಭದ್ರತಾ ಲೋಪದ ಘಟನೆಗಳನ್ನ ಅವರು ಪಟ್ಟಿ ಮಾಡ್ತಾರೆ. ಘೋಷಣೆ ಕೂಗೋದು, ಕಾಗದಗಳನ್ನ ಎಸೆಯೋದು ಮತ್ತು ಗ್ಯಾಲರಿನ ಜಿಗಿಯುವಂತ ಘಟನೆಗಳು ಆಗಿವೆ. ಸದ್ಯದ ಘಟನೆ ಉನ್ನತ ತನಿಖೆ ಆಗ್ಲಿ, ಅದಕ್ಕೆ ತನಿಖೆಗೆ ಬರ್ತೀವಿ, ತನಿಖೆ ಆರಂಭವಾಗಿದೆ, ಎಲ್ಲ ವಿಚಾರ ರಾಜಕೀಯ ಮಾಡೋದು ಸರಿಯಲ್ಲ, ಕೆಲಸ ಅಭ್ಯಾಸ ಆಗೋಗಿದೆ ಅಂತ ಕೂಡ ಜೋಶಿ ಕಾಂಗ್ರೆಸ್ನ ಟೀಕೆ ಮಾಡ್ತಾರೆ. ಮತ್ತೊಮ್ಮೆ ಭದ್ರತಾ ಲೋಪದ ಘಟನೆ ಬಗ್ಗೆ ಸ್ಪೀಕರ್ ಓಂ ಬಿರ್ಲಾ ಉನ್ನತ ಮಟ್ಟ ತನಿಖೆಗೆ ಆದೇಶಿಸಿದ್ದಾರೆ. ಲೋಕಸಭೆ ಸೆಕ್ರೆಟರಿಯೇಟ್ನ ಮನವಿ ಮೇರೆಗೆ ಗೃಹ ಸಚಿವಾಲಯ ಕೇಂದ್ರೀಯ ಮೀಸಲು ಪಡೆ CRPF ಮಹಾನಿರ್ದೇಶಕ ಅನೀಶ್ ದಯಾಳ್ ಸಿಂಗ್ ನೇತೃತ್ವದ ತನಿಖಾ ಸಮಿತಿಯನ್ನು ಕೂಡ ರಚನೆ ಮಾಡಿದೆ. ಇಷ್ಟೆಲ್ಲ ಆದ್ರೂ ಕೂಡ ನಾವಿಲ್ಲಿ ಗಮನಿಸಬೇಕಾದ ಅಂತಂದ್ರೆ, ಯಾಕೆ ಗೃಹ ಮಂತ್ರಿಗಳು ಮೌನವಾಗಿದ್ದಾರೆ, ಯಾಕೆ ಪ್ರಧಾನಮಂತ್ರಿಗಳು ಮೌನವಾಗಿದ್ದಾರೆ ಮತ್ತು ಪ್ರತಾಪ್ ಸಿಂಹ ಯಾಕೆ ಎಲ್ಲೂ ಮಾತನಾಡ್ತಾ ಇಲ್ಲ, ಮತ್ತು ಇವರನ್ನ ಮಾತನಾಡೋದಕ್ಕೆ ವಿರೋಧ ಪಕ್ಷಗಳು ಯಾಕೆ ಒತ್ತಾಯ ಮಾಡ್ತಾ ಇಲ್ಲ? ಕೇವಲ ಪ್ರತಿಭಟನೆ ಮಾಡ್ತೀವಿ, ಈಗ ನೀವು ಸಂಸತ್ತಲ್ಲಿ ಮಾತನಾಡ್ರೆ ನಿಮ್ಮನ್ನ ಆಚೆಗೆ ಹಾಕ್ತಾರೆ, ಬನ್ನಿ ಎಲ್ಲರ ಆಚೆ ಕೂಡ, ಎಲ್ಲ ಸಂಸದರು ಆಚೆ ಬನ್ನಿ, ಬಂದು ಪ್ರತಿಭಟನೆ ಮಾಡಿ ಮಾತನಾಡಿದಾಗ ಮಾತ್ರ ಇದಕ್ಕೆ ಉತ್ತರ ಸಿಗುತ್ತೆ. ಇದನ್ನ ಈ ಯಾರು ಕೆಲವರು ಈ ಬಿಜೆಪಿಯ ಸುಳ್ಳುಗಾರ, ಮಹಾನ್ ಸುಳ್ಳುಗಾರ ಅಮಿತ್ ಮಾಳವಿಯ, ಈ ಏನು ಲೈ ಮಾಸ್ಟರ್ ಅಂತ ಕರೀತಾರೆ ಅವರನ್ನ. ಈ ಲೈ ಮಾಸ್ಟರ್ ಟ್ವೀಟ್ ಮಾಡ್ತಾನೆ ಇರ್ತಾರೆ. ಏನು ಅಂತಂದ್ರೆ, ಈ ಎಲ್ಲ ಹಿಂದೆ ಏನೋ ಬುದ್ಧಿಜೀವಿಗಳಿದ್ದಾರೆ ಮತ್ತು ಪ್ರತಿಭಟನಾ ಜೀವಿಗಳಿದ್ದಾರೆ. ಯಾರೋ ಒಂದು ಹುಡುಗಿ ಏನು ನೀಲಂ ಪ್ರತಿಭಟನೆ ಮಾಡಲ ಅವಳು, ಆ ನೀಲಂ MA, LLB, MA, D.Ed, PhD ಈ ತರ ಎಲ್ಲ ಪರೀಕ್ಷೆಗಳನ್ನ ಪಾಸ್ ಮಾಡ್ಕೊಂಡ್ರು 42 ವರ್ಷ ಆದ್ರೂ ಆಕೆ ಕೆಲಸ ಸಿಕ್ಕಿಲ್ಲ.
में रहने वाले लोगों को लिए भी हैं। सभा की कार्यवाही 2 बजे तक के लिए स्थगित की जाती है।
ನಾವು ತಾನಾಶಾಹಿ ಅಂದ್ರೆ ಸರ್ವಾಧಿಕಾರನ ಒಪ್ಪಲ್ಲ ಅಂತ ಹೇಳಿ ಅವ್ರು ಹೇಳ್ತಾರೆ. ಇಷ್ಟೆಲ್ಲ ನಡೀತಾ ಇದ್ರೆ ಇವರು ಕಾಂಗ್ರೆಸ್ನ ಬೆಂಬಲಿಗರು, ಇವರು INDIA ಬೆಂಬಲಿಗರು ಅಂತ ಕೂಡ ಅವ್ರು ಹೇಳ್ತಾರೆ. ಅವರು ಇಲ್ಲಿ ಅವ್ರು ಯಾರು ಬೆಂಬಲಿಗರಾರು ಆಗಿರ್ಲಿ, ಅವ್ರು ಯಾರು ಬೆಂಬಲಿಗರಾಗಿ BJP ಬೆಂಬಲಿಗರೇ ಆಗಿರ್ಲಿ, ಅವರು ಅಫ್ಕೋರ್ಸ್ ಆಗಿರ್ಲಿ, ಅವರು ಒಳಕ್ಕೆ ನುಗ್ಗೋದಕ್ಕೆ ಹೇಗ್ ಸಾಧ್ಯ ಆಯ್ತು?
में रहने वाले लिए भी हैं। सभा की कार्यवाही 2 बजे तक के लिए स्थगित की जाती है।
ಇದ್ರ ಬಗ್ಗೆ ತನಿಖೆ ಆಗ್ಬೇಕಲ್ವಾ? ಇವ್ರಿಗೆ ಪಾಸ್ ಹೇಗ್ ಸಿಕ್ತು ಅದಕ್ಕೆ ಅದ್ರ ಬಗ್ಗೆ ತನಿಖೆ ಆಗ್ಬೇಕಲ್ವಾ? ಇದು ಸೆಕ್ಯೂರಿಟಿ ಬ್ರೀಚ್ ಅಲ್ವಾ? ಇದನ್ನ ಕುರಿತಂತೆ ಮಾತನಾಡ್ರಿ. ಇದು ಕಾಂಗ್ರೆಸ್ನವ್ರು ಮಾಡಿಸಿದ್ದು, ಅವ್ರು ಮಾಡಿಸಿದ್ದು ಅಂತಂದ್ರೆ ಯಾರೇ ಮಾಡಿಸ್ಲಿ, ಕಾಂಗ್ರೆಸ್ನವರೇ ಮಾಡಿಸ್ಲಿ, ನಿಮ್ಮ ಬಿಜೆಪಿಯವರೇ ಮಾಡಿಸ್ಲಿ, ಹಾಗಾದ್ರೆ ನಿಮ್ಮ ಸೆಕ್ಯೂರಿಟಿ ವ್ಯವಸ್ಥೆ ಇಷ್ಟೊಂದು ದುರ್ಬಲ ಆಗಿದ್ಯಾ?
में रहने वाले लोगों को लिए भी
ನಿಮ್ ರೀತಿ ಪಾಸ್ ಅನ್ನ ತೆಗೆದುಕೊಂಡು ಯಾರು ಬೇಕಾದ್ರೂ ಇದ್ರ ಒಳಗೆ ಗುಸ್ ಒಳಗ್ ನುಗ್ಬೋದಾ, ಗುಸ್ ಬೈಟ್ ಮಾಡ್ಬೋದಾ, ನಿಮ್ ಒಳಗಡೆಗೆ ಬಂದ್ ಮಾಡ್ಬೋದು?
2 बजे तक के लिए स्थगित की जाती
ಇಷ್ಟೊಂದು ಸೆಕ್ಯೂರಿಟಿ ದುರ್ಬಲ ಆಗಿದ್ಯಾ? ಇದೇ ನೀವು ಮುಂದೆ ಇಟ್ಕೊಂಡು ಮುಂದೆ ಯಾರು ಇದೇ ಘಟನೆ ಮುಂದೆ ಇಟ್ಕೊಂಡು ಯಾರು ಇನ್ನು ಮುಂದೆ ಸಂಸತ್ತಿನ ಪ್ರವೇಶ ಮಾಡೋ ಹಾಗಿಲ್ಲ.
है। में रहने वाले लोगों को लिए भी
ನಮ್ಮಂತ ಪತ್ರಕರ್ತರು ಕೂಡ ಹೋಗಿ ವರದಿ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಈಗ ನೋಡಿದ್ರೆ ನೀವು ಪತ್ರಕರ್ತ ವರದಿ ಮಾಡೋ ರೀತಿ, ಆ ಒಂದು ಏನು ಆ ಕ್ಯಾಂಡಲ್ ಇದೆಯಲ್ಲ, ಗ್ಯಾಸ್ ಕ್ಯಾಂಡಲ್ ಇದೆಯಲ್ಲ, ಆ ಗ್ಯಾಸ್ ಕ್ಯಾಂಡಲ್ ಇಟ್ಕೊಂಡು ವರದಿ ಮಾಡೋಕ್ಕೆ ಪೈಪೋಟಿ, ಕಿತ್ತಾಟ, ನಗು, ಕೇಕೆ, ಜೋಕರ್ಸ್.
सभा की कार्यवाही 2 बजे तक के लिए स्थगित की जाती है।
ಮತ್ತು ಅದೇ ಕ್ಯಾಂಡಲ್ನ ಇಟ್ಕೊಂಡು ಕೆಲವರು ಪ್ರೈಮ್ ಟೈಮ್ ನ್ಯೂಸ್ ಅಲ್ಲಿ ಇಂಗ್ಲಿಷ್ ಚಾನಲ್, ಹಿಂದಿ ಚಾನಲ್ಗಳು ಅದೇ ಗ್ಯಾಸ್ ಕ್ಯಾಂಡಲ್ ಇಟ್ಕೊಂಡು ಲೈವ್ ಶೋ ಮಾಡ್ತಾರೆ.
में रहने वाले लोगों की लिए भी हैं। सभा की कार्यवाही 2 बजे तक के लिए स्थगित की जाती है।
ಅಂದ್ರೆ ಅದು ಎವಿಡೆನ್ಸ್ ಅಲ್ವಾ? ಅದು ಏನವರು ಸಿಡಿಸಿದ್ರು, ಅದೇನ್ ಬಳಸಿದ್ರು, ಕೆಮಿಕಲ್ ಬಳಸಿದ್ರ, ಯಾವ್ದು ಎಲ್ಲಿಂದ ತಂದ್ರು, ಇದೇನ್ ಮೆಥಡ್ ಇದು, ಇದೇನ್ ಟೆಸ್ಟಿಂಗ್ ಡೋಸಾ ಇದು, ಅದ್ ಹೆಂಗೆ ಇವ್ರಿಗೆ ಟಿವಿ ಮಾಧ್ಯಮದವರಿಗೆ ಅದು ಗ್ಯಾಸ್ ಕ್ಯಾಂಡಲ್ ಅನ್ನ ಕೊಟ್ರು?
लोगों की लिए भी हैं।
ಸಾಕ್ಷ್ಯ ನಾಶ ಅಲ್ವಾ ಇದು? ಏನ್ ತಮಾಷೆ ನಡೀತಾ ಇದೆಯಾ ಇಲ್ಲಿ?
सभा की कार्यवाही 2 बजे तक के लिए स्थगित की जाती है।
ಇವೆಲ್ಲ ಪ್ರಶ್ನೆಗಳು ಎಲ್ಲರ ಮುಂದೆ ಬರ್ತವೆ. ಇದಕ್ಕೆ ಉತ್ತರ ಬಿಜೆಪಿ ಕೊಡಬೇಕಾಗಿತ್ತು, ಸ್ವತಃ ಗೃಹ ಸಚಿವರು ಕೊಡಬೇಕಾಗಿತ್ತು, ಪ್ರಧಾನಿಗಳು ಕೊಡಬೇಕಾಗಿತ್ತು. ಆದ್ರೆ ಅವ್ರು ಯಾರು ಮಾತನಾಡ್ತಾ ಇಲ್ಲ. ಮಾತನಾಡೋದು ಜೋಶಿ, ಸಂಸದೀಯ ಸಚಿವ ಮಾತನಾಡ್ತಾ ಇದ್ದಾರೆ.
में रहने वाले लोगों को लिए भी हैं।
ಮತ್ತು ಯಾರು ಪ್ರಶ್ನೆ ಕೇಳ್ತಾ ಅವರನ್ನ ಹೊರಗಾಕ್ತಾ ಇದ್ದಾರೆ. ಮತ್ತು ಕಾಂಗ್ರೆಸ್ ಇದ್ರಲ್ಲಿ ಇನ್ವಾಲ್ವ್ ಆಗಿದೆ ಅಂತ ಹೇಳ್ತಾರೆ.
सभा की कार्यवाही 2 बजे तक के लिए स्थगित की जाती
ನಾನು ಅದೇ ಹೇಳ್ತಾ ಇರೋದು, ಒಂದ್ ವೇಳೆ ಕಾಂಗ್ರೆಸ್ನ ಸಂಸದರು, ಅದರಲ್ಲೂ ಮುಸ್ಲಿಂ ಸಂಸದ ಏನಾದ್ರೂ ಈ ಹುಡುಗರಿಗೆ ಪಾಸ್ ಕೊಟ್ಟಿದ್ದಿದ್ರೆ ಇವತ್ತು ಕಾಂಗ್ರೆಸ್ ದೇಶದ್ರೋಹಿ ಪಕ್ಷ ಆಗ್ತಿತ್ತು.
है। रहने वाले लोगों की लिए भी हैं।
ಆ ಕಾಂಗ್ರೆಸ್ ಸಂಸದನ್ನ ಗಲ್ಲಿಗೇರಿಸ್ತಿದ್ರು. ಬಿಡ್ತಿದ್ರ ಸುಮ್ನೆ? ಅಮಾನತ್ ಇಮಿಡಿಯೇಟ್ ಆಗಿ ಅವ್ರನ್ನ ಸಸ್ಪೆಂಡ್ ಮಾಡ್ತಿದ್ರು, ಉಚ್ಚಾಟನೆ ಮಾಡ್ತಿದ್ರು.
सभा की कार्यवाही 2 बजे तक के लिए स्थगित की जाती है।
ತನಿಖೆ ಏನಿಲ್ಲ, ಉಚ್ಚಾಟನೆ ಮಾಡ್ತಿದ್ರು. ಇವತ್ತು ಪ್ರತಾಪ್ ಸಿಂಹ ಸೇಫ್ ಆಗಿದ್ದಾರೆ. ಅವ್ರ ವಿರುದ್ಧ ಎಲ್ಲೂ ಯಾರೂ ಮಾತನಾಡ್ತಾ ಇಲ್ಲ, ಯಾವ ತನಿಖೆಯೂ ನಡೀತಾ ಇಲ್ಲ. ಕೇವಲ ಸಮಿತಿ ಮಾಡಿದೀವಿ, ಮಾಡ್ತೀವಿ ಅಂತ ಹೇಳ್ತಾರೆ.
में रहने वाले लोगों की लिए भी हैं।
ಇದು ಸಂಸತ್ತಿನ ಭದ್ರತಾ ಲೋಪದ ಅತಿ ಅತಿ ಕಳಪೆ ಒಂದು ಬಿಜೆಪಿಯ ಒಂದು ಪ್ರದರ್ಶನ.
सभा की कार्यवाही 2 बजे तक के लिए स्थगित की जाती है।
ಈ ಪ್ರದರ್ಶನ ಎಷ್ಟು ಮಟ್ಟಕ್ಕೆ ಯಶಸ್ವಿ ಆಗುತ್ತೆ ಅಂತ ಕೂಡ ನೋಡಬೇಕು.
ಅಂದ್ರೆ ಭದ್ರತೆಯನ್ನ, ಸಂಸತ್ತಿನ ಭದ್ರತೆ ಇಷ್ಟು ಸುಲಭವಾಗಿ ಬ್ರೇಕ್ ಮಾಡ್ಬೋದು ಅನ್ನೋದಾದ್ರೆ ನಾವ್ ಎಲ್ಲಿದ್ದೀವಿ? ನಮ್ಮ ದೇಶ ಯಾವ ಮಟ್ಟಕ್ಕೆ ಸಾಗ್ತಾ ಇದೆ? ನಮ್ಮ ದೇಶವನ್ನ ಕಾಪಾಡ್ತೀವಿ ಅಂತ ಹೇಳತಕ್ಕಂಥ ಈ ಸಂಸದರು ಅವರೇ ಅವರನ್ನ ತಮ್ಮನ್ನ ರಕ್ಷಣೆ ಮಾಡ್ಕೋಬೇಕಾಯ್ತು, ಅವರೇ ಹೊಡಿಬೇಕಾಯ್ತು ಅವ್ರಿಗೆ, ನುಗ್ಗದವ್ರಿಗೆ. ಅವ್ರು ಯಾರೇ ಆಗಿರ್ಲಿ, ಅವನ ದೇಶಭಕ್ತ ಅಂತಾನೆ, ಪುಸ್ತಕ ಓದಿದಾನೆ, ಎಲ್ಲಾ ಪುಸ್ತಕ ಓದಿದಾನೆ, ಅವ್ರ ಅಪ್ಪ ಹೇಳ್ತಾರೆ ಅವ್ನ ಪುಸ್ತಕ ಓದಿದೆ ಅವ್ನ್ ತೊಂದರೆ ಆಗ್ಬಿಡ್ತು ಅಂತ ಹೇಳಿ. ಹಾಗಾದ್ರೆ ಪುಸ್ತಕ ಓದಿದೆ ಇದು ತೊಂದರೆ ಆಗ್ಬಿಡ್ತು ಅನ್ನೋದಾದ್ರೆ ಅವರು ಏನು ಭಗತ್ ಸಿಂಗ್ನ ಭಕ್ತ, ವಿವೇಕಾನಂದ ಅವ್ರ ಭಕ್ತ. ಭಗತ್ ಸಿಂಗ್ ವಿವೇಕಾನಂದ ಈಗ ನುಗ್ಗು ಅಂತ ಹೇಳಿದ್ರ, ಗ್ಯಾಸ್ ಸಿಡಿಸು ಅಂತ ಹೇಳಿದ್ರ, ಇಡೀ ಅಟೆನ್ಷನ್ ಡೈವರ್ಟ್ ಮಾಡು ಅಂತ ಹೇಳಿದ್ರ?
स्थगित की जाती है।
ಸೊ ಇದು ಬಹಳ ಪ್ರಶ್ನೆಗಳು. ಈ ಪ್ರಶ್ನೆಗಳಿಗೆ ಬಿಜೆಪಿ ಉತ್ತರ ಕೊಡಬೇಕಾಗಿದೆ. ಆದ್ರೆ ಕಾಂಗ್ರೆಸ್ ಹೇಳ್ತಾ ಇದೆ, ಕಾಂಗ್ರೆಸ್ ಜೈರಾಮ್ ರಮೇಶ್ ಹೇಳ್ತಾ ಇದ್ದಾರೆ, ಬಿಜೆಪಿ ಅಟೆನ್ಷನ್ ಡೈವರ್ಟ್ ಮಾಡ್ತಾ ಇದೆ, ಯಾವುದೋ ವಿಷಯದಿಂದ ಡೈವರ್ಟ್ ಮಾಡ್ತಾ ಇದೆ, ಕಾಂಗ್ರೆಸ್ನ ಮೇಲೆ ಗೂಬೆ ಕೂರಿಸಲಾಗ್ತಾ ಇದೆ, ಇಲ್ಲಿ ಪ್ರತಿಭಟನೆ ಮಾಡೋರು ಕಾಂಗ್ರೆಸ್ನ ಬೆಂಬಲಿಗರು ಅಂತ ಹೇಳ್ತಾರೆ. ಅವ್ರು ಯಾರು ನಮ್ಮ ಬೆಂಬಲಿಗರಲ್ಲ. ಅವ್ರು ಹೇಳ್ತಾ ಇದ್ದಾರೆ. ಆದ್ರೆ ನಾನ್ ಹೇಳ್ತೀನಿ, ಅವ್ರು ಯಾರೇ ಬೆಂಬಲಿಗರಾಗಿರ್ಲಿ, ಬಿಜೆಪಿ ಬೆಂಬಲಿಗರೇ ಆಗಿರ್ಲಿ, ಕಾಂಗ್ರೆಸ್ನ ಬೆಂಬಲಿಗರೇ ಆಗಿರ್ಲಿ, BSP ಬೆಂಬಲಿಗರಾಗಿರ್ಲಿ, ಅವ್ರಿಗೆ ಪಾಸ್ ಹೆಂಗ್ ಸಿಕ್ತು? ಒಂದ್ ನಂಬರ್ 1. ನಂಬರ್ 2, ಇಷ್ಟು ಸುಲಭವಾಗಿ ಒಳಗಡೆಗೆ ಅವರು ಗ್ಯಾಸ್ ಅನ್ನ ತಗೊಂಡೋಗೋ ಸುಲಭವಾ, ಬೆಂಕಿ ಕಡ್ಡಿ ತಗೊಂಡೋಗೋ ಸುಲಭವಾ? ಇಷ್ಟರ ಮಟ್ಟಿಗಿದೆ ನಮ್ಮ ವ್ಯವಸ್ಥೆ. ಈ ವ್ಯವಸ್ಥೆಗೆ ಇದೊಂದು ತಮಾಷೆ ಅಲ್ವಾ? ಇದೊಂದು ಚೋದ್ಯ ಅಲ್ವಾ, ಕುಚೋದ್ಯ ಅಲ್ವಾ? ಇದೊಂದು ತಮಾಷೆ ಅಲ್ವಾ ಇದು? ಇವೆಲ್ಲದಕ್ಕೂ ಬಿಜೆಪಿ ಸರ್ಕಾರ ಉತ್ತರ ಕೊಡ್ಬೇಕಿದೆ. ಕಾಂಗ್ರೆಸ್ನ ಮೇಲೆ ಗೂಬೆ ಕೂರಿಸುತ್ತಾ ತಕ್ಷಣಕ್ಕೆ ಇದು ಯಾವುದೋ ಪರಿಹಾರ ಆಗಲ್ಲ. ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿಲ್ಲ, ಆಡಳಿತ ಮಾಡ್ತಾ ಇರೋದು ಬಿಜೆಪಿ. ನಾವು ಬಿಜೆಪಿಯನ್ನ ಕೇಳಬೇಕಾಗತ್ತೆ ಮತ್ತು ಬಿಜೆಪಿಯ ಸಂಸದ ಇದಕ್ಕೆಲ್ಲ ಉತ್ತರವನ್ನ ಕೊಡ್ಬೇಕಾಗತ್ತೆ. ಇದುವರೆಗೂ ಯಾರು ಕೂಡ ಮಾತನಾಡ್ತಾ ಇಲ್ಲ, ಬಿಜೆಪಿಯ ಸಂಸದನ್ನ ಯಾರು ಕೂಡ ಪ್ರಶ್ನೆ ಮಾಡ್ತಾ ಇಲ್ಲ ಅನ್ನೋದೇ ಇನ್ನೊಂದು ದೊಡ್ಡ ಗಚ್ಚಿದೆ. ನಾವು ಮಾತ್ರ ಪ್ರಶ್ನೆ ಮಾಡ್ತಾನೆ ಇರ್ತೀವಿ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಗಳನ್ನ ಮತ್ತೆ ಮತ್ತೆ ಅಪ್ಡೇಟ್ಸ್ ಆದಂಗ ಆದಂಗ ನಿಮ್ ಮುಂದೆ ಕೊಡ್ತಾ ಇರ್ತೀವಿ ಮತ್ತು ಈ ಎಲ್ಲ ವಿವರಗಳನ್ನು ನಿಮ್ ಮುಂದೆ ಕೊಡ್ತಾ ಇರ್ತೀವಿ. ಅಲ್ಲಿವರೆಗೂ SION kannada ನೋಡ್ತಾ ಇರಿ, ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ. ನಮಸ್ಕಾರ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.